ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗಾಗಿ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಬಸ್ ನಿಲ್ದಾಣಗಳಲ್ಲಿ ವಿಶೇಷ ಚೇತನರ ಸ್ನೇಹಿ ಶೌಚಾಲಯಗಳು ಎಲ್ಲಿ ಕಾಣದೇ ಇರುವ ಬಗ್ಗೆ ಮತ್ತು ಶೌಚಾಲಯಗಳ ಬಗ್ಗೆ ವಿಶೇಷ ಚೇತನರು ಪಡ್ತಕ್ಕಂಥ ಕಷ್ಟ ಮತ್ತು ಅವರ ತೊಂದರೆಯನ್ನು ಸಾಮಾಜಿಕ ಕಾರ್ಯಕರ್ತರಾದಂಥ, ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದಂಥ ಯೇಸುನಾಥನವರು ಇಡೀ ರಾಜ್ಯ ಸುತ್ತಾಡಿ ಈ ಕೆಲವೊಂದು ಬಸ್ ನಿಲ್ದಾಣಗಳಲ್ಲಿ ಇರತಕ್ಕಂಥ ವಿಶೇಷ ಚೇತನರ ಶೌಚಾಲಯಗಳ ಬಗ್ಗೆ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಈ ವಿಷಯ ಶೌಚಾಲಯಗಳ ಬಗ್ಗೆ ಯಾಕೆ ಈ ಒಂದು ವರದಿಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ, ಬಂಧುಗಳೇ, ವಿಶೇಷ ಚೇತನರು ಪ್ರತಿ ಬಸ್ ನಿಲ್ದಾಣಗಳಲ್ಲಿ ಅವರು ಪಡ್ತಕ್ಕಂಥ, ಅಂದರೆ ಶೌಚಾಲಯಕ್ಕಾಗಿ ಪಡ್ತಕ್ಕಂಥ ಪಾಡು ಆ ದೇವರೇ ಬಲ್ಲ. ಯಾಕಂದ್ರೆ ವಿಶೇಷ ಚೇತನರಿಗೆ ಸ್ನೇಹಿ ಶೌಚಾಲಯಗಳಲ್ಲಿ ಎಲ್ಲಿ ಕಾಣೋದಿಲ್ಲ. ಇಡೀ ರಾಜ್ಯ ಸುತ್ತಾಡ್ರಿ, ಆದರೆ ಎಲ್ಲೋ ಒಂದು ಕಡೆ ಮಾಡಿರ್ಬೋದು. ಆದ್ರೆ ಬಹು 99%, 99% ಬಸ್ ನಿಲ್ದಾಣಗಳಲ್ಲಿ ಸ್ನೇಹಿ ಶೌಚಾಲಯಗಳು ಸಾಧ್ಯವೇ ಇಲ್ಲ. ಈ ಬಗ್ಗೆ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನದಿಂದ ಈ ಒಂದು ವರದಿಯನ್ನು ಮಾನ್ಯ ಯೇಸುನಾಥನವರು, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತ ಬೆಂಗಳೂರಿವರು, ಈ ಒಂದು ವರದಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡು ಪ್ರಸಾರ ಮಾಡುವುದಕ್ಕಾಗಿ ಮನವಿ ಮಾಡಿಕೊಂಡಿದ್ದಾರೆ. ಆ ವಿಚಾರವಾಗಿ ನಾವು ಸುಮಾರು ಈ ಮೊದಲು ಏನು ಸ್ನೇಹಿ ಶೌಚಾಲಯಗಳ ಬಗ್ಗೆ ಮತ್ತು ಸ್ನೇಹಿ ವಾತಾವರಣ ಇರೋ ಬಗ್ಗೆ ಏನು ಸರ್ಕಾರ ಇಲಾಖೆಯಿಂದ ಸರ್ವೆ ಮಾಡಿಸಿದೆ. ಆ ಒಂದು ಉದ್ದೇಶದಿಂದ ಇದನ್ನು ಒಂದು ಉದಾಹರಣೆಯಾಗಿ ತಮಗೆ ಪ್ರಸ್ತುತಪಡಿಸ್ಬೇಕಂತೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿ ನೋಡಿ ರಾಜ್ಯದ ಸಾರಿಗೆ ಇಲಾಖೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ದಯವಿಟ್ಟು ರಾಜ್ಯದ ಶೌಚಾಲಯಗಳಲ್ಲಿ ಈ ಒಂದು ಪರಿಸ್ಥಿತಿಯನ್ನು ಸುಧಾರಣೆ ತರಲು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ತಮಗೆ ಕೈಮುಗಿದು ಮನವಿ ಮಾಡ್ಕೋತಾ ಇದ್ದೀವಿ. ಈ ಶೌಚಾಲಯಗಳ ಬಗ್ಗೆ ವಿಶೇಷ ಚೇತನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ. ಈ ವಿಚಾರವಾಗಿ ಇಲಾಖೆಯ ಮಾನ್ಯ ನಿರ್ದೇಶಕರು, ರಾಜ್ಯದ ಆಯುಕ್ತರು ದಯವಿಟ್ಟು ಮಾನ್ಯ ಆಯುಕ್ತರೇ, ನಮ್ಮ ರಾಜ್ಯದ ವಿಶೇಷ ಚೇತನರು ಪ್ರತಿಯೊಂದು ಬಸ್ ನಿಲ್ದಾಣಗಳಲ್ಲಿ ಶೌಚಾಲಯಗಳ ಬಗ್ಗೆ ಅವರು ಪಡ್ತಕ್ಕಂಥ ಪಾಡು, ಅವರು ಪಡ್ತಕ್ಕಂಥ ಕಷ್ಟ ತಾವು ಸಹಿತ ಒಂದು ಸತಿ ಸಮೀಕ್ಷೆ ಮಾಡಿಸಿ, ತಾವು ಸಹಿತ ಕೆಲವೊಂದು ಬಸ್ ನಿಲ್ದಾಣಗಳಲ್ಲಿ, ಕೆಲವೇ ಕೆಲವು ಬಸ್ ನಿಲ್ದಾಣಗಳಲ್ಲಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ವಿಶೇಷ ಚೇತನರ ಸ್ನೇಹಿ ಶೌಚಾಲಯ ಅದನೋ ಇಲ್ಲೋ ಅನ್ನೋದನ್ನು ಪರಿಶೀಲಿಸಿ, ಮಾನ್ಯ ನಿರ್ದೇಶಕರು ಸಹಿತ ಇದನ್ನು ಪರಿಶೀಲಿಸಿ ದಯವಿಟ್ಟು ನಮ್ಮ ವಿಶೇಷಚೇತನರಿಗೆ ಉತ್ತಮ ಶೌಚಾಲಯಗಳನ್ನು, ಸ್ನೇಹಿ ಶೌಚಾಲಯಗಳನ್ನು ಮಾಡುವಂತೆ ಸರ್ಕಾರಕ್ಕೆ ಪತ್ರ ಬರೆದು ಸಹಾಯ ಮಾಡ್ಬೇಕಂತೇಳಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ತಮಗೆ ಕೈ ಮುಗಿದು ಮನವಿ ಮಾಡ್ಕೋತಾ ಇದ್ದೀವಿ.
ಸ್ನೇಹಿತರೆ ನಮಸ್ತೆ. ಬಾತ್ರೂಮು ಬಂದಾಗಿದೆ. ಎಲ್ಲೋಗೋದು ವಿಶೇಷ ಚೇತನ ನಮಗೂ ಗೊತ್ತಿಲ್ಲ. ಕೇಳೋಣ ಇವ್ರನ್ನ, ಏನು ಇವ್ರಿಗೆ ಕನ್ನಡ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಕೇಳ್ತೀನಿ ಏನಾಯ್ತು ಅಂತ. ಇವರು ಏನ್ ಹೇಳ್ತಾ ಇದ್ದಾರೆ ನೋಡೋಣ. ಇದು ಬಾತ್ರೂಮ್ ಬಂದ್ ಮಾಡಿದಾರಲ್ಲ, ಯಾಕೆ ಮಾಡಿದ್ದೀರಾ?
ದಯವಿಟ್ಟು ಈ ವರದಿ ಸುಮ್ಮನೆ ಒಂದು ಉದಾಹರಣೆಯಾಗಿ ಮಾನ್ಯ
नीर नहीं है, पानी नहीं है सर,
ಹೌದಾ, ಬಂದ್ ಮಾಡಿದ್ದೀರಿ
ಸಚಿವರಿಗೆ ಮತ್ತು ನಿರ್ದೇಶಕರಿಗೆ
पानी नहीं है, पानी खत्म हो गया इस वजह से।
ನೀವು.
ಮತ್ತು ಆಯುಕ್ತರಿಗೆ ಇದನ್ನು ಗಮನಕ್ಕೆ ತರ್ತಾ ಇದ್ದೀವಿ.
ಕನ್ನಡ ಅರ್ಥ ಆಗುತ್ತಲ್ಲ?
इसमें भी पानी
ಈ ವಿಚಾರವಾಗಿ ಸಾಮಾಜಿಕ ಕಾರ್ಯಕರ್ತ, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತ ಯೇಸುನಾಥನ್ ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು
ಕನ್ನಡ ಅರ್ಥ ಆಗುತ್ತಲ್ಲ? ಹಾ, ಈಗ ಅಲ್ಲಿ ಫೋನ್ ನಂಬರ್ ಇದೆಲ್ಲ, ಫೋನ್ ಮಾಡ್ಬೋದಲ್ಲ? ಫೋನ್ ನಂಬರ್
पानी नहीं है तो क्या बोलते हैं, पानी खत्म हो गया।
ವರದಿ ಹಂಚ್ಕೊಂಡಿದ್ದಾರೆ. ತಾವು ಇದನ್ನು ಗಮನಿಸ್ಬೇಕಂತ ಹೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ.
ನೀರಿಲ್ಲ.
ನಮಸ್ಕಾರ, ಧನ್ಯವಾದಗಳು.
ಈಗ ಇಲ್ಲಿ ನೀರಿಲ್ಲ ಅಂತ ವ್ಯಕ್ತಿ ಹೇಳ್ತಾನೆ. ಈಗ ನೀರಿಲ್ಲ ಅಂದ್ರೆ ಅವನ ಹತ್ರ ನಾವೇನೋ ಗಲಾಟೆನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಅವ್ನು ನೀರಿಲ್ಲ ಅಂದ್ಮೇಲೆ ಏನ್ ಮಾಡೋಕ್ಕಾಗ್ತದೆ? ಹೌದಲ್ಲ ಸ್ನೇಹಿತರೆ? ಈಗ ನಾನು ಸಂಬಂಧಪಟ್ಟವ್ರ ಹತ್ರ ನಾನು ಮಾತಾಡ್ತೀನಿ. ಇವ್ರ ಹತ್ರ ಫೋನ್ ಮಾಡಿ ಮಾತಾಡ್ಬೋದಲ್ಲ ನೀವು?
हम मार सकते हैं।
ನೀವು ಪಾನಿ
फोन नहीं उठाया, नहीं उठाया वो फोन सर।
ಆ?
तो वही नंबर है, ऑफिस का नंबर है सर, आप कॉल कर सकते हो।
ನೀವು ಫೋನ್ ಮಾಡಿದ್ದೀರಾ?
हाँ, नहीं उठाया।
ಫೋನ್ ಮಾಡಿದ್ರೆ ಫೋನ್ ಈಗ ಇಲ್ಲಿ ಫೋನ್ ನಂಬರ್ ಮಾಡಿದಾರಂತೆ ಅವರು, ಪಾಪ ಅವ್ರಿಗೆ ಗೊತ್ತಿಲ್ಲ ಅಲ್ಲ. ನೋಡಿ, ಈ ಫೋನ್ ನಂಬರ್ ಮಾಡಿದಾರೆ. ಇದು ಫೋನ್ ಮಾಡಿದ್ದೀರಾ ಈಗ ಇದಕ್ಕೆ?
हाँ, ये ऑफिस का नंबर है, आप कॉल कर सकते हो।
ಮಾಡಿದ್ದೀರಾ? ಅವರು ತೆಗ್ದಿಲ್ಲ.
प्रॉब्लम है तो आप कर सकते हो, प्रॉब्लम है तो कुछ तो कर सकते
ಈಗ ನೀವು ಫೋನ್ ಮಾಡಿ ತೆಗೀರಿ, ಫೋನ್ ಮಾಡಿ ಅವ್ರಿಗೆ ಒಂದ್ಸರಿ ಫೋನ್ ಮಾಡಿ ನೀವು.
हो।
ಹಾ
नहीं कह रहा मैं, हमने मतलब कि सीनियर है जो भी बता दिया कि पानी नहीं है।
ಹಾ ಈಗ ನಾವು ವಿಶೇಷ ಚೇತನರು ಅಂದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್. ಈಗ ನಾವ್ ಎಲ್ಲಿ ಹೋಗೋದು? ಬಾತ್ರೂಮ್ಗೆ ಅವಸರ ಆಗೋಯ್ತಪ್ಪ, ಏನ್ ಮಾಡೋದು? ಬಾತ್ರೂಮ್ಗೆ ಹೋಗ್ಬೇಕಾ? ಯಾಕೆ ನೋಡಿ ಬಂದಾಗೈತೆ, ನೀರ್ ಇಲ್ವಂತೆ.
ನೀರಿಲ್ಲ ಅಂತ ಹೇಳ್ತಾರಲ್ಲ, ಮತ್ತೆ ನೋಡಿ ಅಲ್ಲೆಲ್ಲ ಬಂದ್ ಮಾಡಿದ್ದಾರೆ. ಇವತ್ತು ಸೋಮವಾರ ಅಲ್ವಾ, ನಿನ್ನೆಲ್ಲ ತಿಂದಿರ್ತಾರಲ್ಲ, ಹೋಗಂಗಿಲ್ಲ ಇವತ್ತು, ಹಂಗೆ ಮಲಗ್ಬಿಡೋದು. ದಯವಿಟ್ಟು ಸಂಬಂಧಪಟ್ಟವರು ದಯವಿಟ್ಟು ಇದ್ರ ಬಗ್ಗೆ ಸ್ಪಂದಿಸಬೇಕು. ಇವರೆಲ್ಲ ರಾತ್ರಿ 2 ಗಂಟೆಯಿಂದ ಫೋನ್ ಮಾಡ್ತಾವ್ರಂತೆ, ಇವ್ರು ಯಾರು ತೆಗಿತಾ ಇಲ್ಲ. ಇದೇ ಸಮಸ್ಯೆ ಆಗಿದೆ. 2 ಗಂಟೆಯಿಂದ ಈ ನಂಬರ್ಗೆಲ್ಲ ಫೋನ್ ಮಾಡವ್ರೆ, ಇದುವರೆಗೂ ಯಾರೂ ರಿಸೀವ್ ಮಾಡಿಲ್ಲ. ಇಲ್ಲಿ ಹಾಕಿದ್ದಾರೆ ಶೌಚಾಲಯದ ಬಗ್ಗೆ, ಶೌಚಾಲಯದ ದೂರುಗಳಿಗೆ ಅಂತ ಹಾಕಿದ್ದಾರೆ. ಶೌಚಾಲಯಕ್ಕೆ ದೂರು ಕೊಟ್ಟಿದ್ದಾರೆ, ಅದು ಇದುವರೆಗೂ ನೀರುಗಳಿಲ್ಲ. ದಯವಿಟ್ಟು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ವ್ಯವಸ್ಥಾಪಕರಾದ, ಸಂಚಾರ ವ್ಯವಸ್ಥಾಪಕರಾದ CTM Vishwanath ಅವರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ರಾಮಚಂದ್ರ ಆರ್ ಅವರು ಕೂಡ ವ್ಯವಸ್ಥಾಪಕರಿದ್ದಾರೆ, ಅವ್ರಿಗೂ ಕೂಡ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲ ಫುಲ್ ರಾಜ್ಯದಲ್ಲಿರುವ ಎಲ್ಲ ನನ್ನ ಆತ್ಮೀಯ ಸಾಮಾಜಿಕ ಜಾಲತಾಣದಲ್ಲಿರುವ ಪ್ರತಿಯೊಬ್ಬರಿಗೂ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇವ್ರು ಏನು ಕೆಲಸ ಮಾಡ್ತಾರೆ, ಇವ್ರು ಏನು ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆ. ನಾನು ಬೆಳಗ್ಗೆ ಏನು ಅಂದರೆ ತುಂಬ ಸಮಸ್ಯೆ ಆಗ್ಬಿಡುತ್ತೆ. ಸಾಮಾಜಿಕ ಜಾಲತಾಣ ಅತ್ಯುತ್ತಮ ವೇದಿಕೆ. ಈ ವೇದಿಕೆ ನಾನು ಉಪಯೋಗ ಮಾಡ್ತಾ ಇದ್ದೀನಿ. ನಮ್ಮ ವಿಶೇಷ ಚೇತನರು ಶೌಚಾಲಯಕ್ಕೆ ಎಲ್ಲಿ ಹೋಗ್ಬೇಕು ನಮ್ಗೆ ಗೊತ್ತಿಲ್ಲ. ಈ ಥರ ಸಮಸ್ಯೆ ಇದೆ ಸ್ನೇಹಿತರೆ. ಧನ್ಯವಾದ, ಶುಭ.